ನಮಸ್ಕಾರ, G4 ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು.
ವಿದ್ಯಾರ್ಥಿಗಳು ಕಲಿಕಾ ಹಂತದಲ್ಲಿ ಆಸಕ್ತಿಯಿಂದ ಉತ್ತಮ ಶಿಕ್ಷಣ ಪಡೆದು ರಾಜ್ಯ, ದೇಶಕ್ಕೆ ಆಸ್ತಿಯಾಗಬೇಕೆಂದ ಟೈಮ್ಸ್ ಸಂಸ್ಥೆಯ ಕಾರ್ಯದರ್ಶಿ ಬಿಕೆ ಗಂಗಾಧರ್ ಅವರು ಟೈಮ್ಸ್ ವಿದ್ಯಾಸಂಸ್ಥೆಯಲ್ಲಿ ಕಲಿತು ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಹೇಳಿಕೆ. ಗುರು ಶಿಷ್ಯ ಪರಂಪರೆ ಜ್ಞಾನವೃದ್ಧಿಗೆ ಸಹಕಾರಿ ಎಂದ ನಿಟ್ ಅಧ್ಯಕ್ಷ ಡಾಕ್ಟರ್ ಕೆ ನಾಗೇಶ್. ಜ್ಞಾನಸಾಗರ ಇಂಟರ್ನ್ಯಾಷನಲ್ ಶಾಲೆಯ ಅಕ್ಷರಾಭ್ಯಾಸ ಕಾರ್ಯಕ್ರಮ ಉದ್ಘಾಟಿಸಿ ಹೇಳಿಕೆ. ಮಕ್ಕಳಿಗೆ ನಮ್ಮ ಸಂಸ್ಥೆಯಿಂದ ಮೌಲ್ಯಯುತ ಸಂಸ್ಕಾರ ಶಿಕ್ಷಣವೆಂದ ಅವರು. 2024-25ನೇ ಸಾಲಿನ ಮುಂಗಾರು ಹಂಗಾಮಿನಲ್ಲಿ ಬಿತ್ತಿದ ಬೆಳೆಗೆ ತಾಲೂಕಿನ ರೈತರು ವಿಮಾ ಸೌಲಭ್ಯ ಪಡೆಯುವಂತೆ ಮನವಿ ಮಾಡಿದ ಕೃಷಿ ಸಹಾಯಕ ನಿರ್ದೇಶಕ ಎಂಎಸ್ ಜನಾರ್ದನ್. ಹೆಚ್ಚಿನ ಮಾಹಿತಿಗೆ ಹತ್ತಿರದ ರೈತ ಸಂಪರ್ಕ ಕೇಂದ್ರಕ್ಕೆ ಭೇಟಿ ನೀಡುವಂತೆ ಸೂಚನೆ. ಮನುಷ್ಯನ ಅತಿಯಾಸೆಗೆ ಪ್ರಾಣಿ ಪಕ್ಷಿಗಳ ಜೀವನಾಡಿಯಾಗಿರುವ ಕೆರೆ ಕಟ್ಟೆಗಳ ನಾಶ. ಇದಕ್ಕಾಗಿ ಮನುಷ್ಯ ತಕ್ಕ ಬೆಲೆ ತೆರಬೇಕಾಗುತ್ತದೆ ಎಂದು ಎಚ್ಚರಿಸಿದ ನಾಡಪ್ರಭು ಕೆಂಪೇಗೌಡ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷ ಆನಂದ್ ಕಾಳೇನಹಳ್ಳಿ. ಮಕ್ಕಳ ಸಾಹಿತ್ಯ ಪರಿಷತ್ ಕಾರ್ಯಕ್ರಮದಲ್ಲಿ ಗಿಡ ನೆಟ್ಟು ಹೇಳಿಕೆ.
ವಾರ್ತೆಗಳ ವಿವರ. ವಿದ್ಯಾರ್ಥಿಗಳು ಕಲಿಕೆಯ ಸಂದರ್ಭದಲ್ಲಿ ಆಸಕ್ತಿಯಿಂದ ಉತ್ತಮ ಶಿಕ್ಷಣವನ್ನ ಪಡೆದು ರಾಜ್ಯ, ದೇಶಕ್ಕೆ ಆಸ್ತಿಯಾಗಿ ಹೆತ್ತವರ ಗೌರವವನ್ನ ಹೆಚ್ಚಿಸುವ ಕೆಲಸದೊಂದಿಗೆ ದೇಶ ನಿರ್ಮಾಣದಲ್ಲಿ ಯುವಜನತೆಯ ಪಾತ್ರ ಬಹುಮುಖ್ಯವಾಗಿದೆ ಎಂದು ಟೈಮ್ಸ್ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿಗಳಾದ ಬಿಕೆ ಗಂಗಾಧರ್ ತಿಳಿಸಿದರು.
ಪಟ್ಟಣದ ನೌಕರರ ಭವನದಲ್ಲಿ ಟೈಮ್ಸ್ ವಿದ್ಯಾಸಂಸ್ಥೆ ವತಿಯಿಂದ ಆಯೋಜಿಸಿದ್ದ ಪ್ರತಿಭಾ ಪುರಸ್ಕಾರ ಹಾಗೂ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ ಸ್ವಾಗತ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ದೇಶ ಸಮೃದ್ಧವಾಗಬೇಕಾದರೆ ತರಗತಿಯಲ್ಲಿ ಕಲಿಯುವ ವಿದ್ಯಾರ್ಥಿಗಳು ಬಲಿಷ್ಠರಾಗಬೇಕು. ವಿದ್ಯಾರ್ಥಿಗಳು ಶಿಕ್ಷಣದ ಮೂಲಕ ದೇಶದ ನಿಜವಾದ ಆಸ್ತಿಯಾಗಬೇಕು ಮತ್ತು ಪೋಷಕರು ತಮ್ಮ ಮಕ್ಕಳನ್ನ ಆಸ್ತಿಯಾಗುವಂತೆ ಬೆಳೆಸಬೇಕು. ಸಂಸ್ಕಾರವಿದ್ದರೆ ಅದೇ ಬಲದಿಂದ ಇತರರಿಗೆ ನೆರವಾಗುವ, ಸಮಾಜಕ್ಕೆ ಒಳಿತಾಗುವ ಕಾರ್ಯ ಮಾಡಲು ಸಾಧ್ಯ. ಸಂಸ್ಕಾರ ಇಲ್ಲದ ವ್ಯಕ್ತಿ ಎಷ್ಟೇ ಉನ್ನತ ಸ್ಥಾನದಲ್ಲಿದ್ದರೂ ಯಶಸ್ಸು ಸಿಗಲಾರದು. ವಿದ್ಯಾರ್ಥಿಗಳ ಭವಿಷ್ಯ ಅವರ ಕೈಯಲ್ಲಿದೆ. ಅವರು ಹೆಚ್ಚು ಓದಿದರೆ ಭವಿಷ್ಯ ಉಜ್ವಲವಾಗುತ್ತದೆ. ಅಧ್ಯಯನದ ಅಭ್ಯಾಸಗಳು ಅವರನ್ನ ಬುದ್ಧಿವಂತರನ್ನಾಗಿ ಮಾಡುತ್ತದೆ. ಮಕ್ಕಳ ಮನಸ್ಸಿನಲ್ಲಿ ದೇಶಪ್ರೇಮ ಗಟ್ಟಿಯಾಗಬೇಕು. ಇದು ರಾಷ್ಟ್ರ ನಿರ್ಮಾಣದ ನಿಜವಾದ ಕೆಲಸವೆಂದರು. ಸಮಾಜದಲ್ಲಿ ಬುದ್ಧಿವಂತರಿದ್ದರೂ ಒಳ್ಳೆಯ ಗುಣ ಹೊಂದಿದ ಮಕ್ಕಳು ಸಿಗುವುದು ಕಷ್ಟ. ಅಂಕ ಎಷ್ಟೇ ಪಡೆದರೂ ಸಂಸ್ಕಾರ ಇಲ್ಲದಿದ್ದರೆ ಅಡ್ಡದಾರಿ ಹಿಡಿಯುವ ಸಾಧ್ಯತೆ ಇದೆ. ವಿದ್ಯಾರ್ಥಿ ದೆಸೆಯಲ್ಲಿ ಓದುವುದೇ ಮುಖ್ಯ ಗುರಿಯಾಗಿರಬೇಕು. ಇದರ ಜೊತೆಗೆ ಸಮಾಜಕ್ಕೆ ತೊಂದರೆಯಾಗದಂತೆ ನಡೆದುಕೊಳ್ಳುವುದೇ ಸಂಸ್ಕಾರ.
ವಿದ್ಯಾರ್ಥಿಗಳು ವಿದ್ಯೆಯ ಜೊತೆಗೆ ಸಂಸ್ಕಾರ, ಶಿಸ್ತನ್ನ ರೂಢಿಸಿಕೊಳ್ಳಬೇಕು. ತಂದೆ ತಾಯಿ, ಗುರು ಹಿರಿಯರನ್ನ ಗೌರವಿಸಬೇಕು. ರಾಮಕೃಷ್ಣ ಪರಮಹಂಸ, ಸ್ವಾಮಿ ವಿವೇಕಾನಂದ, ಚಿನ್ಮಯಾನಂದ, ಅಬ್ದುಲ್ ಕಲಾಂ ರವರ ಕುರಿತಾದ ಪುಸ್ತಕಗಳನ್ನ ಓದಿ ಮಾರ್ಗದರ್ಶಕರನ್ನಾಗಿ ತೆಗೆದುಕೊಂಡು ನಮ್ಮ ಸಂಸ್ಕೃತಿಯನ್ನ ಬೆಳೆಸಬೇಕೆಂದರು. ಸಂಸ್ಥೆಯ ಅಧ್ಯಕ್ಷ ಎಬಿ ಸುರೇಂದ್ರ ಮಾತನಾಡಿ, ವಿದ್ಯಾರ್ಥಿ ಜೀವನ ಎಂಬುದು ಅತಿ ಅಮೂಲ್ಯವಾದ ಘಟ್ಟವಾಗಿದ್ದು, ಪೋಷಕರು ಹಾಗೂ ಶಿಕ್ಷಕರು ಉತ್ತಮ ವಿದ್ಯಾರ್ಥಿಗಳನ್ನ ರೂಪಿಸಲು ನಿಸ್ವಾರ್ಥ ಸೇವೆಯನ್ನ ಮಾಡುತ್ತಾರೆ. ಸರ್ವ ತ್ಯಾಗಗಳ ಮೂಲಕ ಶ್ರಮ ಪಡುತ್ತಾರೆ. ಪರಿಸ್ಥಿತಿ ಹೀಗಿರುವಾಗ ವಿದ್ಯಾರ್ಥಿಗಳು ತಮ್ಮ ಭವಿಷ್ಯವನ್ನ ಹಾಳು ಮಾಡಿಕೊಳ್ಳದೆ ಪೋಷಕರ ಕನಸನ್ನ ನನಸು ಮಾಡುವ ಮೂಲಕ ಸಮಾಜದಲ್ಲಿ ಉತ್ತಮ ವ್ಯಕ್ತಿಗಳಾಗಿ ರೂಪುಗೊಳ್ಳಬೇಕು. ಉತ್ತಮ ಶಿಕ್ಷಣ ಪಡೆಯುವ ಮೂಲಕ ದೇಶದ ಸರ್ವತೋಮುಖ ಅಭಿವೃದ್ಧಿಯಲ್ಲಿ ಪಾಲ್ಗೊಳ್ಳಬೇಕು. ಸಮಾಜಕ್ಕೆ ಉತ್ತಮ ಕೊಡುಗೆಯನ್ನ ನೀಡುವ ಪ್ರಯತ್ನ ಮಾಡಬೇಕೆಂದರು. ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಕುಸುಮಾ ಬಾಲಕೃಷ್ಣ ವಿದ್ಯಾರ್ಥಿಗಳಿಗೆ ಶುಭ ಹಾರೈಸಿ ಹಿತನುಡಿಗಳನ್ನಾಡಿದರು. ಹುಣಸೂರು ಕಾಲೇಜಿನ ಪ್ರಾಂಶುಪಾಲರಾದ ಹನುಮಂತರಾವ್ ಮಾತನಾಡಿದರು. ಕಾರ್ಯಕ್ರಮದಲ್ಲಿ 2023-24ನೇ ಸಾಲಿನ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಪ್ರಾಂಶುಪಾಲರಾದ ಎಚ್ಎಂ ಶ್ರೀಕಂಠ, ಪೋಷಕರು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ನಿಮ್ಮ ಪೇರೆಂಟ್ಸ್ ಈ ಕಾಲೇಜಿಗೆ ಸೇರಿಸಬೇಕಾದ್ರೆ ಧ್ಯೇಯೋದ್ದೇಶ, ತುಂಬಾ ಉತ್ತಮವಾದ ಧ್ಯೇಯೋದ್ದೇಶ ಇಟ್ಕೊಂಡು ಈ ಕಾಲೇಜಿಗೆ ಸೇರಿಸಿರ್ತಾರೆ. ಈ ಕಾಲೇಜು ಇರುವ ಉಪನ್ಯಾಸಕರು, ಪ್ರಾಂಶುಪಾಲರು ಹಾಗೂ ಎಲ್ಲಾ ಸಿಬ್ಬಂದಿ ವರ್ಗದವರು ನಿಮ್ಮ ಏಳಿಗೆಗೆ ಹಗಲಿರುಳು ಶ್ರಮಿಸ್ತಾ ಇದ್ದಾರೆ. ಸೊ ಅವರಿಗೂ ಕೂಡ ನನ್ನ ಹೃತ್ಪೂರ್ವಕವಾದ ಶುಭಾಶಯಗಳನ್ನು ತಿಳಿಸ್ತೇನೆ. ನಂತರ ವಿದ್ಯಾರ್ಥಿಗಳು, ದ್ವಿತೀಯ PUC ವಿದ್ಯಾರ್ಥಿಗಳು, ಒಂದು ವರ್ಷ ಈ ಕಾಲೇಜಿನಲ್ಲಿ ನೀವು ಕಳೆದಿದ್ದೀರಾ. ಈ ಕಾಲೇಜ್ ಬಗ್ಗೆ ನಿಮಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಇದರ ಉಪಯೋಗವನ್ನು ಪಡ್ಕೊಂಡು ದ್ವಿತೀಯ PUCನಲ್ಲಿ ಇನ್ನೂ ಚೆನ್ನಾಗಿ ಓದಿ ನಿಮ್ಮ ನಿಮ್ಮ ಜೀವನವನ್ನು ಚೆನ್ನಾಗಿ ರೂಪಿಸ್ಕೊಳ್ಳಿ ಅಂತ ನಾನು ನಿಮಗೆಲ್ಲ ಆಶಯಿಸ್ತೇನೆ. ಪ್ರಥಮ PUC ವಿದ್ಯಾರ್ಥಿಗಳು ಈ ಕಾಲೇಜಿಗೆ ಸೇರಿದ್ದೀರಾ. ಇದು ಹೊಸ ವಾತಾವರಣ ಇರ್ಬೋದು, ಆದರೆ ಹೊಂದ್ಕೊಳ್ಬೋದು. ಹೊಂದ್ಕೊಂಡು ನೀವು ಕೂಡ ಅಷ್ಟೇ, ಹಿಂದೆ ಈ ಕಾಲೇಜಿನಲ್ಲಿ ಓದಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಯಾವ ರೀತಿ ಉನ್ನತವಾಗಿ ವ್ಯಾಸಂಗ ಮಾಡಿ ಇವತ್ತು ಉನ್ನತ ಪದವಿಗಳಿಗೆ ಹೋಗಿದ್ದಾರೆ, ಅದೇ ತರ ನೀವು ಕೂಡ ಹೋಗ್ಲಿ ಅಂತ ನಾನು ಪ್ರತಿ
ಯಾವ ವರ್ಷನೂ ವಿದ್ಯಾರ್ಥಿಗಳ ಸಂಖ್ಯೆ ಕಮ್ಮಿ ಆಗಿಲ್ಲ. ಅದಕ್ಕೆ ಮುಖ್ಯ ಕಾರಣ ನಮ್ಮಲ್ಲಿ ಇರುವಂತಹ ಒಂದು ಶ್ರದ್ಧೆ, ಒಂದು ಡಿಸಿಪ್ಲಿನ್. ಈಗ ನಾವೇನಿಲ್ಲಿ ಮೂರು ಜನ ಕೂತಿದ್ದೀವಲ್ಲ ನಾವಿಲ್ಲಿ, ಬೇಸಿಕಲಿ ನಾನು ಬಯೋ ಲೆಕ್ಚರರು, ಗಂಗಾಧರು ಫಿಸಿಕ್ಸು, ಇನ್ನೊಬ್ರು ಈಗ ಮಾತಾಡಿದ್ರು ಪ್ರಿನ್ಸಿಪಲ್ ಅಂತ ಹೇಳಿ, ಇವರು ಕೆಮಿಸ್ಟ್ರಿ. ನಾವು ಮೂರು ಜನ PCB.
ನಾವು ಮೂರು ಜನ ಒಟ್ಟಿಗೆ ಪಾಠ ಮಾಡ್ತಾ ಇದ್ದು ಕಳೆದ 20 ವರ್ಷಗಳ ಹಿಂದೆ ಹೇಳ್ತಿರೋದು ನಾನು, ಈಗಲ್ಲ. 20 ವರ್ಷಗಳ ಹಿಂದೆ ನಾವು ಮೂರು ಜನ ಒಟ್ಟಿಗೆ PCB ಪಾಠವನ್ನ ಮಾಡ್ತಾ ಇದ್ದು, ಅಂದ್ರೆ ಟ್ಯೂಷನ್ಸ್ನ ಶುರು ಮಾಡಿದ್ದು ನಾವು. ನಂತರ ನಾವು ಕಾಲೇಜನ್ನ ಶುರು ಮಾಡ್ಕೊಂಡಿದ್ದು 2012ರಲ್ಲಿ ನಮ್ಮ ಅರಕಲಗೂಡು ಕಾಲೇಜು, ನಂತರ ಚನ್ನರಾಯಪಟ್ಟಣ ಕಾಲೇಜು, ನಂತರ ಹಾಸನ್ ಕಾಲೇಜು, ನಂತರ ಕಿತ್ತೂರು ಕಾಲೇಜು. ಸೊ ಸರಿಸುಮಾರು ನಮ್ಮಲ್ಲಿ ಈಗ ಸ್ಕೂಲು ಪ್ಲಸ್ ಮತ್ತು ಕಾಲೇಜ್ಗಳಿಂದ 4000 ವಿದ್ಯಾರ್ಥಿಗಳು ನಮ್ಮ ಸಂಸ್ಥೆಯಲ್ಲಿ ಓದ್ತಾ ಇದ್ದಾರೆ. ಅದಕ್ಕೆ ಮುಖ್ಯ ಕಾರಣ ನಮ್ಮ ಪೋಷಕರು. ಯಾಕೆಂದ್ರೆ ಸಂಸ್ಥೆಗಳನ್ನ ಹುಟ್ಟಾಕೋದು ಬಹಳ ಈಸಿ. ಈಗೇನಾಗುತ್ತೆ, ಸರ್ಕಾರ ಎಲ್ಲ ಒಂದ್ ಕಡೆ ಒಂದು ಅರ್ಧ ಎಕರೆ ಒಂದು ಎಕರೆ ಜಾಗ ಇದ್ರೆ, ನಿಮ್ಮಲ್ಲಿ ಒಂದು 6 ರೂಮ್ಗಳಿದ್ರೆ ಪರ್ಮಿಷನ್ ಕೊಡ್ತಾರೆ. ಇದನ್ನ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಈಗ ನಾನು ಹಾಸನ ಜಿಲ್ಲಾ ಪ್ರಾಂಶುಪಾಲರ ಸಂಘದ ಅಧ್ಯಕ್ಷನಾಗಿದ್ದೀನಿ. ನಮ್ಮ ಹಾಸನ ಜಿಲ್ಲೆಯಲ್ಲಿ ಇರುವಂತದ್ದು 250 ಕಾಲೇಜುಗಳು, ಅಂದ್ರೆ ಸ್ಯಾಂಕ್ಷನ್ ಆಗಿರೋಂಥದ್ದು 250 ಕಾಲೇಜುಗಳು, ಬಟ್ ರನ್ ಆಗ್ತಾ ಇರೋಂಥದ್ದು 160.
ಗೋಲ್ಡ್ ಮೆಡಲ್ ತಗೊಂಡ್ರು. ಇವರು 100 ಮೀಟರ್ಸ್ ಓಡಿದವರು. ನೋಡು, ನೀನ್ 42 ಕಿಲೋಮೀಟರ್ ಓಡ್ದವನ್ನ ನೆನ್ಪಿಟ್ಕೊಂಡಿಲ್ಲ, 100 ಮೀಟರ್ ಓಡ್ದವನ್ನ ಮಾತ್ರ ನೆನ್ಪಿಟ್ಕೊಂಡಿದ್ಯಾ. ಏನಕ್ಕೆ ಹೇಳು? ಯಾರ್ ಸ್ಪೀಡ್ ಆಗಿ ಓಡ್ದ ಅವನಿಗೆ ಮಾತ್ರ ಈ ಲೈಫ್. ಮ್ಯಾರಥಾನ್ ಓಡ್ದವನು ಚೆನ್ನಾಗಿರ್ತಾನೆ ಜೀವನದಲ್ಲಿ, ಬಟ್ ಹೆಸರು ಮಾಡೋನು ಯಾರು? ಸ್ಪೀಡ್ ಆಗಿ ಓಡೋನು. The sprint. ಎರಡೂ ಒಂದೇ ಮೆಡಲ್, ಎರಡೂ ಒಂದೇ ತೂಕ, ಎರಡೂ ಒಂದೇ ತರ ಮೆಡಲ್, ಎರಡಕ್ಕೂ ಅಷ್ಟೇ ದುಡ್ಡು ಕೊಡ್ತಾರೆ. ಬಟ್ ಅಲ್ಲಿ ಉಸೇನ್ ಬೋಲ್ಟನ್ ಏನಕ್ಕೆ ಗುರುತಿಸ್ತಾರೆ ಅಂದ್ರೆ, ಆ ಸೆಕೆಂಡ್ಗೆ 9 ಸೆಕೆಂಡ್ಗೆ ಅವನ ಗುರಿನ ಮುಟ್ಟಿರ್ತಾನೆ. ಸೈನ್ಸ್ ತಗೊಂಡಿರೋ ನೀವೆಲ್ಲ ಹಾಗೆ ಮಕ್ಕಳ, it should be very fast and spark. ಆ ಜೀವನದ ರೇಸಿಗೆ ಎಷ್ಟು ಆಕ್ಸಲರೇಟ್ ಮಾಡ್ತೀವೋ ಅಷ್ಟು ನಿಮಗೆ ಪ್ರಶಸ್ತಿಗಳು, ಸನ್ಮಾನಗಳು ಎಲ್ಲವೂ ಹುಡುಕಿ ಬರುತ್ತೆ. ಕಡೆಯದಾಗಿ ಮಾತು ಮುಗಿಸೋದ್ ಮುಂಚೆ ಒಂದೇ ಒಂದು ಹೇಳ್ತೀನಿ, ಏನೇ ಸಾಧಿಸಿ ಏನೇ ಮಾಡಿ ಮಕ್ಕಳ, ನಮ್ಮಲ್ಲಿ ಒಳ್ಳೆ ಸಂಸ್ಕಾರ, ನಮ್ಮಲ್ಲಿ ಒಳ್ಳೆ ವ್ಯಕ್ತಿತ್ವ, ನಮ್ಮಲ್ಲಿ ಗುಣ ಇಲ್ಲ ಅಂದ್ರೆ ಅದು ಎಲ್ಲವೂ ವ್ಯರ್ಥ ಮಕ್ಕಳ. ಸೊ ದಯಮಾಡಿ ವಿದ್ಯೆ ಜೊತೆಗೆ ಸಂಸ್ಕಾರವನ್ನು ಕಲ್ತ್ಕೊಳ್ಳಿ. ಇನ್ನು ಹೆಚ್ಚು ಈ ಕಾಲೇಜ್ಗೆ ಅಸೆಟ್ಸ್ ಆಗಿ ಅಂತ ಅಷ್ಟೇ ನಾನು.
ಗುರು ಶಿಷ್ಯ ಪರಂಪರೆ ಜ್ಞಾನವೃದ್ಧಿಗೆ ಸಹಕಾರಿಯಾಗಿದ್ದು, ವಿದ್ಯಾರ್ಥಿಗಳು ಕಲಿಕೆಯ ಹಂತದಲ್ಲಿ ಶಿಕ್ಷಕರು ಕಲಿಸುವ ಪಾಠಗಳನ್ನು ಅತ್ಯಂತ ಶ್ರದ್ಧೆ, ಆಸಕ್ತಿಯಿಂದ ಕಲಿಯುವಲ್ಲಿ ಮುಂದಾಗಬೇಕೆಂದು ನಾಗೇಶ್ ಸಮೂಹ ಶಿಕ್ಷಣ ಸಂಸ್ಥೆಗಳ ಅಧ್ಯಕ್ಷರಾದ ಡಾಕ್ಟರ್ ಕೆ ನಾಗೇಶ್ ಅಭಿಪ್ರಾಯಪಟ್ಟರು.
ಪಟ್ಟಣದ ಜ್ಞಾನಸಾಗರ ಅಬ್ದುಲ್ ಕಲಾಂ ಸಭಾಂಗಣದಲ್ಲಿ ನಾಗೇಶ್ ಶಿಕ್ಷಣ ಸಂಸ್ಥೆಯ ಜ್ಞಾನಸಾಗರ ಅಂತಾರಾಷ್ಟ್ರೀಯ ವಿದ್ಯಾಶಾಲಾ ವತಿಯಿಂದ ಶುಕ್ರವಾರ ಆಯೋಜಿಸಲಾಗಿದ್ದ ಮಕ್ಕಳ ಅಕ್ಷರಾಭ್ಯಾಸ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಡಾಕ್ಟರ್ ಕೆ ನಾಗೇಶ್ ರವರು, ಸಮರ್ಥ ಗುರುವಿನಿಂದ ಶಿಷ್ಯರಿಗೆ ಪರಂಪರೆಯ ಜ್ಞಾನ ಹರಿದರೆ ಅದು ಸ್ವಸ್ಥ ಸಮಾಜದ ನಿರ್ಮಾಣಕ್ಕೂ ಪೂರಕವಾಗುತ್ತದೆ.
ಭಾರತ ಶ್ರೀಮಂತ ಸಾಂಸ್ಕೃತಿಕ ಮಹತ್ವ ಮತ್ತು ಗುರು ಪರಂಪರೆಯನ್ನ ಹೊಂದಿದ ರಾಷ್ಟ್ರ. ಪ್ರಾಚೀನ ಕಾಲದಿಂದಲೂ ಇಲ್ಲಿ ಗುರುವಿನ ಮೂಲಕವೇ ವಿದ್ಯೆ ಪಡೆಯುವ ಸಂಪ್ರದಾಯವಿತ್ತು. ಬ್ರಿಟಿಷರು ಬಲವಂತವಾಗಿ ಈ ಪದ್ಧತಿಗೆ ತಡೆಯೊಡ್ಡಿ ತಮ್ಮದೇ ಆದ ಪಠ್ಯಕ್ರಮದ ಶಾಲೆಗಳನ್ನು ತೆರೆದರು. ಭಾರತೀಯ ಸಂಸ್ಕೃತಿ ಮತ್ತು ವೇದ ವಿದ್ಯೆಗೆ ತಡೆಯೊಡ್ಡಿದ್ದು ವಿಷಾದನೀಯವೆಂದರು. ನಮ್ಮ ನೆಲದ ಶಿಕ್ಷಣ ಸೃಜನಶೀಲತೆ ಮತ್ತು ಶ್ರೇಷ್ಠ ಮೌಲ್ಯಗಳನ್ನು ರೂಢಿಸುತ್ತದೆ. ಸತ್ಯ, ಧೈರ್ಯ ಮತ್ತು ಸಹಜೀವನವನ್ನ ಕಲಿಸುತ್ತದೆ. ಧರ್ಮ, ಸಾಮರಸ್ಯವನ್ನ ಬೋಧಿಸುತ್ತದೆ. ನಿಗದಿತ ವಿಷಯಗಳ ಆಳವಾದ ದೃಷ್ಟಿಕೋನವನ್ನ ಮೂಡಿಸುತ್ತದೆ. ಸಮತೋಲಿತ ಮತ್ತು ಸಾಮರಸ್ಯದ ವ್ಯಕ್ತಿತ್ವವನ್ನ ನಿರ್ಮಿಸುತ್ತದೆ. ಒಟ್ಟಾರೆ ಗುರು ಪರಂಪರೆಯಲ್ಲಿ ಬಾಲ್ಯದಿಂದಲೇ ಶ್ರಮಜೀವನ ಪಾಠವನ್ನ ಕಲಿಸುತ್ತದೆ. ಶಿಕ್ಷಣ ಎಂಬುದು ಅಂಕಗಳಿಕೆಗಾಗಿ ಮಾತ್ರವಲ್ಲ, ಸರ್ವತೋಮುಖ ಬೆಳವಣಿಗೆಗೆ ಮತ್ತು ವ್ಯಕ್ತಿತ್ವ ವಿಕಸನಕ್ಕೆ ಪೂರಕವಾಗಬೇಕೆಂದ ಅವರು, ಬಾಲ್ಯದಲ್ಲಿ ಮೌಲ್ಯಯುತ ಶಿಕ್ಷಣ ದೊರೆಯಬೇಕು. ಆಗ ಅದು ಬಲಿಷ್ಠ ರಾಷ್ಟ್ರ ನಿರ್ಮಾಣಕ್ಕೆ ಸಹಕಾರಿಯಾಗಲಿದೆ ಎಂದರು.
ಕ್ವಶನ್ ಇದೆ ಬಿಡಿ. ಆಮೇಲೆ ಇಂಜಿನಿಯರಿಂಗು, ಇನ್ನೊಂದು ಡಿಗ್ರಿಗಳು, ಮೆಡಿಕಲ್ ಕಳಿಸಿ ಈಗ ಯಾಕೆ ಬೇಕು ಶಿಕ್ಷಣ ಅನ್ಬೋದು ನಾವು. ಆದರೆ ಫೌಂಡೇಶನ್ನೇ ಬಹಳ ಮುಖ್ಯ ಆಗ್ತದೆ. ಏನು ಬೆಳೆಯುವ ಪೈರನ್ನು ಮೊಳಕೆಯಲ್ಲಿ ನೋಡುವ ಅನ್ನೋ ಹಾಗೆ. ಸೊ ನಾವು ಬಾಲ್ಯದಲ್ಲಿ ಒಳ್ಳೆಯ ಶಿಕ್ಷಣವನ್ನು ಕೊಡಿದ್ರೆ ಮುಂದೆ ಅವನು ಕಾಲೇಜಿನಲ್ಲಿ ಉದಾಹರಣೆ, ಯಾರು ಚಿಕ್ಕಂದಿನ ವಿದ್ಯೆಯನ್ನು ಚೆನ್ನಾಗಿ ಕಲಿತರೋ, ಚಿಕ್ಕಂದಿನ ವಿದ್ಯೆ ನಾವು ಚೆನ್ನಾಗಿ ಕೊಡ್ತೀವೋ, ಅವ್ನು ಯಾರು ಜೀವನದಲ್ಲಿ ತಡೆಯೋಕ್ಕಾಗಲ್ಲ. ಮುಂದೆ ಯಾರು ಪ್ರಶ್ನೆ ಕೊಡೋದೇ ಬೇಕಾಗಿಲ್ಲ, ಅವ್ನು ಬೆಳೆದು ಹೋಗ್ಬಿಡ್ತಾನೆ. ಅಂತ ಚಿಕ್ಕಂದಿನ ವಿದ್ಯೆಯನ್ನ ಚೂಡಾರತ್ನವಾಗಿಸಬೇಕು ಅಂತ ಏನು ಕವಿಗಳು ಹೇಳ್ತಾರೋ ಅದನ್ನು ನಾವೆಲ್ಲರೂ ಸೇರಿಕೊಂಡು ಆ ನಿಟ್ಟಿನಲ್ಲಿ ಸಾಗೋಣ ಅಂತ ಹೇಳ್ತಾ, ಹಾಗೂ ಶಿಕ್ಷಣ ನಾನು ಇವಾಗ ಏನು ಹೇಳಿದೆ, ಸರ್ವತೋಮುಖವಾದ ಬೆಳವಣಿಗೆ ಆಗಬೇಕು, ಎಲ್ಲ ಅಂಶಗಳನ್ನು ಒಳಗೊಂಡಿರಬೇಕು. ಅದು ಎಲ್ಲೋ ಒಂದು ಕಡೆ ಭಾರತದಲ್ಲಿ ದಾರಿ ತಪ್ತಾ ಇದೆ ಅನ್ನಿಸ್ತಾ ಇದೆ. ನಾವು ಕೇವಲ ಅಂಕೆಗಳನ್ನು ಗಳಿಸ್ತಕ್ಕಂಥ, ಮಾರ್ಕ್ಸ್ ಅನ್ನು ಬರ್ತಕ್ಕಂಥ, ಉದ್ಯೋಗವನ್ನು ಹಿಡಿತಕ್ಕಂಥ ಶಿಕ್ಷಣವನ್ನು ಕೊಡ್ತಾ ಇದ್ದೀವಿ ಅನ್ಸುತ್ತೆ. ಅದಾಗಬಾರ್ದು. ಈ ನಾಡಿನ ಪರಂಪರೆಯನ್ನ, ಸಂಸ್ಕೃತಿಯನ್ನ, ಸಂಸ್ಕಾರವನ್ನ.
ಶಿಕ್ಷಣ ಸಂಸ್ಥೆಯ ಸಿಇಒಗಳಾದ ಡಾಕ್ಟರ್ ಭಾರತಿ ನಾಗೇಶ್ ಮಾತನಾಡಿ, ಪ್ರತಿ ಮಗುವಿನಲ್ಲೂ ಇರುವ ಪ್ರತಿಭೆಯನ್ನ ಹೊರತರುವುದೇ ಶಿಕ್ಷಣದ ನಿಜವಾದ ಉದ್ದೇಶ. ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ಸಂಸ್ಕಾರ ನೀಡುವುದು ನಮ್ಮ ಸಂಸ್ಥೆಯ ಧ್ಯೇಯವೆಂದರು. ವಿದ್ಯಾಧಿದೇವತೆ ಸರಸ್ವತಿ ಪೂಜೆಯೊಂದಿಗೆ ಅಕ್ಷರಾಭ್ಯಾಸದ ಪೂಜಾ ವಿಧಿ ವಿಧಾನ ನೆರವೇರಿಸಲಾಯಿತು. ಪುಟ್ಟ ಮಕ್ಕಳೊಂದಿಗೆ ಕುಳಿತ ತಂದೆ ತಾಯಿಯರು ತಟ್ಟೆಯೊಳಗೆ ಹರಡಿದ ಅಕ್ಷತೆಯ ಮೇಲೆ ಅರಿಶಿಣದ ಕೊಂಬಿನೊಂದಿಗೆ ಮಕ್ಕಳ ಕೈ ಹಿಡಿದು ಸ್ವಸ್ತಿಕ್ ಚಿಹ್ನೆ, ಓಂಕಾರ, ಶ್ರೀಕಾರವನ್ನ ಬರೆಸಿದರು. ಸಂಸ್ಥೆಯ ಡೀನ್ಗಳಾದ ಸುಜಾ ಫಿಲಿಪ್, ವಿದ್ಯಾಸಂಸ್ಥೆಯ ಆಡಳಿತಾಧಿಕಾರಿ ಫಿಲಿಪ್, ಶಿಕ್ಷಕಿಯರು ಇದ್ದರು.
ಸಾಕಷ್ಟು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸೊ ನೀವುಗಳು ಕೂಡ ಅಕ್ಷರಾಭ್ಯಾಸವನ್ನ ಈಗಾಗಲೇ ಬಹಳಷ್ಟು ನಿಮ್ಮ ನಿಮ್ಮ ನೀವು ನಂಬುವಂತಹ ದೇವರ ಹತ್ರ ಹೋಗ್ಬಿಟ್ಟು ನೀವು ಮಾಡ್ಕೊಂಡಿರ್ತೀರ. ಆದರೆ ಸಂಸ್ಥೆಯ ಪರವಾಗಿ ನಾವು ಒಂದು ವಿದ್ಯುಕ್ತವಾಗಿ ಒಂದು ವಿದ್ಯಾ ಅಧಿದೇವತೆ ಏನು ಸರಸ್ವತಿ ಮಾತೆ ಅಂತ ಹೇಳ್ತೀವಿ, ಆ ಸರಸ್ವತಿ ಮಾತೆಯನ್ನ ನೆನೆದು, ಜೊತೆಗೆ ಎಲ್ಲ ಒಂದು ಶಿಕ್ಷಕರ ಆಶೀರ್ವಾದ, ಪೋಷಕರ ಆಶೀರ್ವಾದದೊಂದಿಗೆ ಇಂದು ಈ ಅಕ್ಷರಾಭ್ಯಾಸವನ್ನ ಮಾಡಲಿದ್ದೀವಿ. ಈ ಅಕ್ಷರಾಭ್ಯಾಸ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇರುವಂತಹ, ಇವತ್ತಿಂದ ಅಕ್ಷರಾಭ್ಯಾಸದ ಚಾಲನೆಯನ್ನು ತಗೊಳ್ತಾ ಇರುವಂತಹ ಎಲ್ಲ ವಿದ್ಯಾರ್ಥಿಗಳನ್ನು ಆ ತಾಯಿ ಹರಸಿ ಆಶೀರ್ವದಿಸಿ ಅವರಿಗೆ ಒಂದು ಭವಿಷ್ಯದಲ್ಲಿ ಅತ್ಯುತ್ತಮವಾದಂತಹ ವ್ಯಕ್ತಿಯಾಗಿ ತನ್ನ ಒಂದು ವ್ಯಕ್ತಿತ್ವವನ್ನು ರೂಪಿಸ್ಕೊಳ್ಳೋದ್ರ ಜೊತೆಗೆ ಒಂದು ದೇಶಕ್ಕೆ ಮತ್ತು ಈ ಒಂದು ಪ್ರಪಂಚಕ್ಕೆ ಒಂದು ದೊಡ್ಡ ಆಸ್ತಿಯಾಗಿ ಪ್ರತಿಯೊಂದು ಮಕ್ಕಳು ಬೆಳಿಬೇಕು, ಅದೇ ನಮ್ಮ ಆಶಯ ಅಂತ ಹೇಳ್ತಾ, ಸಂಸ್ಥೆಯ ವತಿಯಿಂದ ನೀವೇನು ಈಗಾಗಲೇ ನಮ್ಮ ಮೇಲೆ ಒಂದು ವಿಶ್ವಾಸ ಭರವಸೆಯನ್ನ ಇಟ್ಟು ನಿಮ್ಮ ಮಕ್ಕಳ ಒಂದು ಅವರ ಭವಿಷ್ಯವನ್ನ ರೂಪಿಸೋದಕ್ಕೆ ನಮ್ಮ ಜ್ಞಾನಸಾಗರ ಸಂಸ್ಥೆಯನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ಅದಕ್ಕೆ ನಾವು ಆಭಾರಿಗಳಾಗಿರ್ತೀವಿ ಅಂತ ಹೇಳ್ತಾ, ಖಂಡಿತವಾಗೂ ನೀವೇನು ಈ ವಿಶ್ವಾಸವನ್ನ ಇಟ್ಟಿದ್ದೀರಾ ಅದನ್ನ ಉಳಿಸ್ಕೊಳ್ಳೋದ್ರತ್ತ ನಾವು ದಾಪುಗಾಲನ್ನ ಇಡ್ತೀವಿ.
2024-25ನೇ ಸಾಲಿನ ಮುಂಗಾರು ಹಂಗಾಮಿನಲ್ಲಿ ತಾಲೂಕಿನ ಹೋಬಳಿ ಹಾಗೂ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಕರ್ನಾಟಕ ರೈತ ಸುರಕ್ಷಾ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯನ್ನ ಅನುಷ್ಠಾನಗೊಳಿಸಲಾಗುತ್ತಿದ್ದು, ಮುಂಗಾರಿನಲ್ಲಿ ಬಿತ್ತಿದ ಬೆಳೆಗಳಿಗೆ ತಾಲೂಕಿನ ರೈತರು ಬೆಳೆ ವಿಮೆಯನ್ನ ಕಟ್ಟಿ ವಿಮೆಯ ಪ್ರಯೋಜನವನ್ನ ಪಡೆಯುವಂತೆ ಸಹಾಯಕ ಕೃಷಿ ನಿರ್ದೇಶಕರಾದ ಎಂಎಸ್ ಜನಾರ್ದನ್ ತಿಳಿಸಿದ್ದಾರೆ.
ಕೃಷಿ ಇಲಾಖೆ ವತಿಯಿಂದ 2024-25ನೇ ಸಾಲಿಗೆ ರೈತರಿಗೆ ಸಿಗುವ ಸೌಲಭ್ಯಗಳ ಕುರಿತಾಗಿ ತಮ್ಮ ಕಚೇರಿಯಲ್ಲಿ ಪತ್ರಕರ್ತರಿಗೆ ಮಾಹಿತಿ ನೀಡಿದ ಸಹಾಯಕ ಕೃಷಿ ನಿರ್ದೇಶಕ ಎಂಎಸ್ ಜನಾರ್ದನ್ ರವರು, ತಾಲೂಕಿನ ರೈತರು ಮುಂಗಾರಿನಲ್ಲಿ ಉತ್ತಮ ಬೆಳೆ ಬೆಳೆಯುವ ಸಲುವಾಗಿ ಆಹಾರ ಪದಾರ್ಥಗಳನ್ನು ಬಿತ್ತಿ ಬೆಳೆ ಬೆಳೆಯುವುದು ವಾಡಿಕೆಯಾಗಿದೆ. ಬಿತ್ತಿದ ಬೆಳೆ ಅಕಾಲಿಕ ಮಳೆ ಇಲ್ಲವೇ ಬರಗಾಲಕ್ಕೆ ತುತ್ತಾಗಿ ನಾಶವಾದರೆ ಬೆಳೆದ ಬೆಳೆಯ ನಷ್ಟ ತುಂಬಿಕೊಳ್ಳಲು ಸರ್ಕಾರ ವಿಮೆ ಸೌಲಭ್ಯವನ್ನು ನೀಡುತ್ತಿದೆ. ಇದರ ಸಲುವಾಗಿ ಚನ್ನರಾಯಪಟ್ಟಣ ತಾಲೂಕಿಗೆ ಕೆಲ ಬೆಳೆಗಳಿಗೆ ವಿಮಾ ಸೌಲಭ್ಯವನ್ನು ಕಲ್ಪಿಸಿದ್ದು, ರೈತರು ತಾವು ಬೆಳೆಯುವ ಬೆಳೆಗೆ ಇಲಾಖೆಯ ನಿಯಮಾನುಸಾರ ಬೆಳೆ ವಿಮೆ ಕಟ್ಟಿ ಪ್ರಯೋಜನ ಪಡೆಯುವಂತೆ ಮನವಿ ಮಾಡಿದರು. ಇನ್ನು ವಿಮಾ ದರ ಬೆಳೆಗಳ ಅನ್ವಯ ಈ ರೀತಿ ಇದೆ. ಹೆಸರುಕಾಳು ಮಳೆ ಆಶ್ರಿತ ರೂಪಾಯಿ 269, ಎಳ್ಳು ಮಳೆ ಆಶ್ರಿತ ರೂಪಾಯಿ 233ಗಳನ್ನು ಪ್ರತಿ ಎಕರೆಗೆ ನಿಗದಿಪಡಿಸಲಾಗಿ 1-7-2024ರಂದು ನೋಂದಣಿಗೆ ಅಂತಿಮ ದಿನವಾಗಿದೆ. ಅದೇ ರೀತಿ ಅಲಸಂದೆ ಮಳೆ ಆಶ್ರಿತ ರೂಪಾಯಿ 243, ಆಲೂಗೆಡ್ಡೆ ನೀರಾವರಿ ರೂಪಾಯಿ 3005 ರುಗಳನ್ನು ನಿಗದಿಪಡಿಸಲಾಗಿದ್ದು, ನೋಂದಾಯಿಸಿಕೊಳ್ಳಲು 15-7-2024ರಂದು ಅಂತಿಮ ದಿನವಾಗಿದೆ. ಮುಸುಕಿನ ಜೋಳ ಮಳೆ ಆಶ್ರಿತ ರೂಪಾಯಿ 457ಗಳನ್ನು ಕಟ್ಟಲಾಗಿದ್ದು, ಅಂತಿಮ ಗಡುವು 31-7-2024 ಆಗಿದೆ.
ಮುಂಗಾರು ಬೆಳೆಗಳಾದಂತಹ ರಾಗಿ ಮಳೆ ಆಶ್ರಿತ ರೂಪಾಯಿ 344, ರಾಗಿ ನೀರಾವರಿ ಆಶ್ರಿತ ರೂಪಾಯಿ 411, ಭತ್ತ ನೀರಾವರಿ ಆಶ್ರಿತ ರೂಪಾಯಿ 755, ಹುರುಳಿ ಮಳೆ ಆಶ್ರಿತ ರೂಪಾಯಿ 166ಗಳನ್ನು ಕಟ್ಟಿ ರೈತರು ನೋಂದಾಯಿಸಿಕೊಳ್ಳಲು 16/8/2024ರಂದು ಕೊನೆಯ ದಿನವಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ರೈತರು ಬೆಳೆ ವಿಮಾ ಸಂಸ್ಥೆ, ಕೃಷಿ ಇಲಾಖೆ, ತೋಟಗಾರಿಕಾ ಇಲಾಖೆ, ಸಹಾಯಕ ಇಲಾಖೆ ಹಾಗೂ ಬೆಳೆ ಸಾಲ ನೀಡುವ ಬ್ಯಾಂಕ್ ಅಥವಾ ಸಹಕಾರಿ ಬ್ಯಾಂಕ್ಗಳನ್ನು ಸಂಪರ್ಕಿಸಬಹುದಾಗಿದೆ ಎಂದರು.
2024-25ನೇ ಸಾಲಿನಲ್ಲಿ ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ಪೂರ್ವ ಮುಂಗಾರು ಮತ್ತು ಮುಂಗಾರು ಹಂಗಾಮಿನಲ್ಲಿ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಅಡಿಯಲ್ಲಿ ರೈತರು ಅನೇಕ ಬೆಳೆಗಳಿಗೆ ವಿಮೆಯನ್ನು ಪಾವತಿಸಬಹುದು. ಅದರಂತೆ ಅಲಸಂದೆಗೆ ಪ್ರತಿ ಎಕರೆಗೆ 243 ರೂಪಾಯಿ ವಿಮೆಯನ್ನು ಕಟ್ಟಬೇಕು ರೈತರು. ಈ ಜೂನ್ 15ನೇ ತಾರೀಕು ಕೊನೆ ದಿನಾಂಕ ಆಗಿರ್ತದೆ ಅಲಸಂದೆ ಬೆಳೆಗೆ.
ಜುಲೈ.
ಜೂನು ಹೌದು,
ಈ ತಿಂಗಳೇನಾ?
ಇಲ್ಲ, ಜುಲೈ.
ಅಲಸಂದೆ ಒಂದಕ್ಕೆ ಹೇಳ್ತೀನಿ.
ಜುಲೈ 15 ಅಂತ ಐತೆ.
ಇಲ್ಲ ಇಲ್ಲ. ಮತ್ತು ಮುಸ್ಕಿನ ಜೋಳ ನೀರಾವರಿಗೆ 522 ರೂಪಾಯಿ ಕಂತು ಪ್ರತಿ ಎಕರೆಗೆ,
500.
522 ರೂಪಾಯಿ.
ಅಲ್ಲಿ ಐತೆ ನೋಡು ಫಸ್ಟ್ ಲಿಸ್ಟು. ಹಾಂ, ನೆಕ್ಸ್ಟ್ ಸರ್.
ಮತ್ತು ಮಳೆ ಆಶ್ರಿತ ಮುಸ್ಕಿನ ಜೋಳಕ್ಕೆ 457 ರೂಪಾಯಿ ಕಂತು ಪ್ರತಿ ಎಕರೆಗೆ. ರಾಗಿ ಮಳೆ ಆಶ್ರಿತ ರಾಗಿಗೆ 344 ರೂಪಾಯಿ ಪ್ರತಿ ಎಕರೆಗೆ ಕಂತಿದೆ. ಮತ್ತು ಕೊನೆ ದಿನಾಂಕ ಬಂದು ರಾಗಿಗೆ ಆಗಸ್ಟ್ 16ನೇ ತಾರೀಕು ವಿಮೆ ಕಟ್ಟಲು ಕೊನೆ ದಿನಾಂಕ ರಾಗಿಗೆ ತಾಲೂಕಿನಲ್ಲಿ ಆಗಸ್ಟ್ 16ರವರೆಗೂ ಒಂದು ಅವಕಾಶ ಇರ್ತದೆ. ಯಾವ ರೈತರು ಬಿತ್ತನೆಯನ್ನು ಕೈಗೊಳ್ತಾರೆ ಮುಂಚಿತವಾಗೂ ಸಹ ಕಟ್ಬೋದು, ಆದರೆ ವಿಮೆ ಪಾವತಿ ಮಾಡಿದ ಮೇಲೆ ಕಡ್ಡಾಯವಾಗಿ ಬೆಳೆನ ತೆಗೆದುಕೊಳ್ಬೇಕು. ಯಾಕಂದರೆ ಬೆಳೆ ಸಮೀಕ್ಷೆಯಲ್ಲಿ ತದನಂತರ ಬೆಳೆ ಅನ್ನೋದ ಒಂದು ಛಾಯಾಚಿತ್ರವನ್ನು ತೆಗೆದುಕೊಂಡಾಗ ಛಾಯಾಚಿತ್ರ ಕಡ್ಡಾಯವಾಗಿರ್ತದೆ, ಬೆಳೆ ಬೆಳೆದಿರ್ತಕ್ಕಂಥ ಒಂದು ನಿದರ್ಶನವನ್ನು ಒಂದು ಪಡ್ಕೊಳ್ಳಿಕ್ಕೆ.
ಕಟ್ಬಿಟ್ಟು ಆಮೇಲೆ ಬೆಳಿಗ್ಗೆ
ಆದ್ದರಿಂದ ರೈತರು ಮುಂಚಿತವಾಗಿ ವಿಮೆ ಪಾವತಿ ಮಾಡಿದರೂ ಸಹ ತದನಂತರ ಬೆಳೆ ಅಂತೂ ಕಡ್ಡಾಯವಾಗಿ ಕೈಗೊಳ್ಳಬೇಕಾಗುತ್ತೆ.
ಮನುಷ್ಯನ ಅತಿಯಾಸೆಗೆ ಪ್ರಾಣಿ ಪಕ್ಷಿಗಳ ಜೀವನಾಡಿಯಾಗಿರುವ ಕೆರೆ ಕಟ್ಟೆಗಳು ನಶಿಸಿ ಕಾಂಕ್ರೀಟ್ ಕಟ್ಟಡಗಳು ತಲೆ ಎತ್ತುತ್ತಿರುವುದು ಮನುಕುಲದ ವಿನಾಶಕ್ಕೆ ಅಪಾಯದ ಮುನ್ಸೂಚನೆಯಾಗಿದೆ ಎಂದು ನಾಡಪ್ರಭು ಕೆಂಪೇಗೌಡ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷರಾದ ಆನಂದ್ ಕಾಳಿನಹಳ್ಳಿ ಅಭಿಪ್ರಾಯಿಸಿದ್ದಾರೆ. ಮಕ್ಕಳ ಸಾಹಿತ್ಯ ಪರಿಷತ್ ಪರಿಸರ ದಿನಾಚರಣೆ ಸಲುವಾಗಿ ತಾಲೂಕಿನ 100 ಶಾಲೆಗಳಲ್ಲಿ ಗಿಡ ನೆಡುವ ಕಾರ್ಯಕ್ರಮವನ್ನು ಆಯೋಜನೆ ಮಾಡುತ್ತಿದ್ದು, ಅದರ ಭಾಗವಾಗಿ ಶನಿವಾರದಂದು ತಾಲೂಕಿನ ಕಲಸಿಂದ ಗ್ರಾಮದಲ್ಲಿನ ಪ್ರೌಢಶಾಲೆ ಹಾಗೂ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಗಿಡ ನೆಡುವ ಕಾರ್ಯಕ್ರಮದಲ್ಲಿ ಗಿಡ ನೆಟ್ಟು ನೀರೆರೆದು ಮಾತನಾಡಿದ ಆನಂದ್ ಕಾಳಿನಹಳ್ಳಿ, ಜಗತ್ತು ಜೀವನ ಎಷ್ಟೇ ಆಧುನಿಕವಾಗಿದ್ದರೂ ನಮ್ಮ ಬದುಕಿಗೆ ಪೂರಕವಾಗಿರುವ ಪರಿಸರದಲ್ಲಿ ಅತ್ಯವಶ್ಯಕವಾಗಿರುವ ನೀರಿನ ಮೂಲಗಳನ್ನು ಸಂರಕ್ಷಿಸಬೇಕಾದದ್ದು ನಮ್ಮೆಲ್ಲರ ಕರ್ತವ್ಯ. ಇತ್ತೀಚಿನ ದಿನಗಳಲ್ಲಿ ಮರ, ಗಿಡ, ನೀರು, ನೈರ್ಮಲ್ಯ ಎಂದರೆ ಎಲ್ಲರಿಗೂ ತಾತ್ಸಾರ. ಪುಕ್ಕಟಿಯಾಗಿ ಅವು ನಮಗಾಗಿ, ನಮ್ಮ ಇಷ್ಟಾರ್ಥಗಳಿಗೆ ಇರುವುದು ಎಂಬ ಭಾವನೆ ಮೂಡಿದೆ. ಐಷಾರಾಮಿ ಜೀವನಕ್ಕಾಗಿ ಮರಗಳ ಮಾರಣ ಹೋಮ ಒಂದೆಡೆಯಾದರೆ ಜೀವಜಲವನ್ನ ಸೂಕ್ತವಾಗಿ ಸದ್ಬಳಕೆಗೆ ಮುಂದಾಗಿಲ್ಲ. ನಮ್ಮ ಅವಶ್ಯಕತೆಗೆ ಇರುವ ಕೆರೆ ಕಟ್ಟೆಗಳನ್ನು ಮುಚ್ಚಿ ಮನುಷ್ಯನ ಆಸೆಗೆ ಒತ್ತುವರಿ ಮಾಡಿ ಮನೆ ನಗರಗಳ ನಿರ್ಮಾಣಕ್ಕೆ ಮುಂದಾಗಿದ್ದಾರೆ. ಇದಕ್ಕೆ ತಕ್ಕ ಉತ್ತರವನ್ನ ಶೀಘ್ರವೇ ಪ್ರಕೃತಿ ಮಾತೆ ನೀಡಲಿದ್ದಾಳೆ. ಇನ್ನಾದರೂ ನಾವೆಲ್ಲ ಎಚ್ಚೆತ್ತುಕೊಳ್ಳಬೇಕು, ಪರಿಸರದ ಉಳಿವಿಗೆ ಮುಂದಾಗಬೇಕು. ಮುಂದಿನ ಪೀಳಿಗೆಗೂ ಪರಿಸರದ ಮಹತ್ವವನ್ನ ತಿಳಿ ಹೇಳಿ ಪರಿಸರವನ್ನ ಸಂರಕ್ಷಿಸುವ ಕೆಲಸವಾಗಬೇಕೆಂದರು. ಈ ವೇಳೆ ಮಕ್ಕಳ ಸಾಹಿತ್ಯ ಪರಿಷತ್ನ ರಾಜ್ಯಾಧ್ಯಕ್ಷ ಚಾನ ಅಶೋಕ್, ಪರಿಷತ್ತಿನ ಪದಾಧಿಕಾರಿಗಳಾದ Huvi Siddesh, Jairam, Jagadish, CJ Somashekar, AL Nagesh, BRC Anil Kumar ಸೇರಿ ಗುಲಸಿಂದ ಶಾಲೆಯ ಮುಖ್ಯ ಶಿಕ್ಷಕಿ, ಮುಖ್ಯ ಶಿಕ್ಷಕರು ಸೇರಿ ಇತರರು ಇದ್ದರು.
ಎಲ್ಲ ಇಂಟರ್ನೆಟ್ ಎಲ್ಲ ಜಾಲ ಬಂದಿದೆ. ಯಾವ ರೀತಿ ಅಂದ್ರೆ ಕಂಪ್ಯೂಟರ್ ಅಲ್ಲಿ ಸರ್ವೆ ಮಾಡೋದು, ಡ್ರೋನ್ ಅಲ್ಲಿ ಸರ್ವೆ ಮಾಡೋದು ಬಂದಿದೆ. ಕೆಂಪೇಗೌಡರು ಒಂದಾರ ನೇಗ್ಲಲ್ಲಿ ಸರ್ವೆ ಮಾಡಿದ್ರು, ನೇಗ್ಲಲ್ಲಿ ಗುರ್ತು ಮಾಡಿದ್ರು. ಇಂತಿಂತ ಕೆರೆ ಕೆಂಪಾಬುದಿ ಇರ್ಬೋದು, ಎಲ್ಲಾ ಕೆರೆಗಳನ್ನ ನಿರ್ಮಿಸಿದ್ರು. ಆದ್ರೆ ನಾನು ಒಬ್ರು ಬ್ಲೈಂಡ್ ಮಾಡ್ತಲ್ಲ, ನಾನು ಸೇರಿ ಕೆರೆಗಳನ್ನ ಮುಚ್ಚಿ ಅದ್ರಲ್ಲಿ ಅಪಾರ್ಟ್ಮೆಂಟ್ ಬಿಲ್ಡಿಂಗ್ ಕಟ್ಟೇವು. ಕೆರೆಗಳನ್ನ ಮುಚ್ಚಿ ಅಕ್ವೈರ್ ಮಾಡ್ಕೊಂಡು ಅದೇನಾಯ್ತು, ಪ್ರಕೃತಿ ಮಳೆ ಆದಾಗ ಏನಾಗುತ್ತೆ, ಅದಕ್ಕೆ ಜಾಗ ಬೇಕಲ್ಲ ಅದಕ್ಕೆ. ನೀನ್ ಏನಾದ್ರು ಕಟ್ಕೆ ನಾನ್ ನಿನ್ ಬಿಡಲ್ಲ ಅಂತು ಪ್ರಕೃತಿ. ನೀನ್ ಏನಾದ್ರು ಕಟ್ಕೋ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ವಿದ್ಯಾರ್ಥಿಗಳು ಕಲಿಕಾ ಹಂತದಲ್ಲಿ ಆಸಕ್ತಿಯಿಂದ ಉತ್ತಮ ಶಿಕ್ಷಣ ಪಡೆದು ರಾಜ್ಯ, ದೇಶಕ್ಕೆ ಆಸ್ತಿಯಾಗಬೇಕೆಂದ ಟೈಮ್ಸ್ ಸಂಸ್ಥೆಯ ಕಾರ್ಯದರ್ಶಿ ಬಿಕೆ ಗಂಗಾಧರ್ ಅವರು ಟೈಮ್ಸ್ ವಿದ್ಯಾಸಂಸ್ಥೆಯಲ್ಲಿ ಕಲಿತು ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಹೇಳಿಕೆ. ಗುರು ಶಿಷ್ಯ ಪರಂಪರೆ ಜ್ಞಾನವೃದ್ಧಿಗೆ ಸಹಕಾರಿ ಎಂದ ನಿಟ್ ಅಧ್ಯಕ್ಷ ಡಾಕ್ಟರ್ ಕೆ ನಾಗೇಶ್. ಜ್ಞಾನಸಾಗರ ಇಂಟರ್ನ್ಯಾಷನಲ್ ಶಾಲೆಯ ಅಕ್ಷರಾಭ್ಯಾಸ ಕಾರ್ಯಕ್ರಮ ಉದ್ಘಾಟಿಸಿ ಹೇಳಿಕೆ. ಮಕ್ಕಳಿಗೆ ನಮ್ಮ ಸಂಸ್ಥೆಯಿಂದ ಮೌಲ್ಯಯುತ ಸಂಸ್ಕಾರ ಶಿಕ್ಷಣವೆಂದ ಅವರು.
2024-25ನೇ ಸಾಲಿನ ಮುಂಗಾರು ಹಂಗಾಮಿನಲ್ಲಿ ಬಿತ್ತಿದ ಬೆಳೆಗೆ ತಾಲೂಕಿನ ರೈತರು ವಿಮಾ ಸೌಲಭ್ಯ ಪಡೆಯುವಂತೆ ಮನವಿ ಮಾಡಿದ ಕೃಷಿ ಸಹಾಯಕ ನಿರ್ದೇಶಕ ಎಂಎಸ್ ಜನಾರ್ದನ್. ಹೆಚ್ಚಿನ ಮಾಹಿತಿಗೆ ಹತ್ತಿರದ ರೈತ ಸಂಪರ್ಕ ಕೇಂದ್ರಕ್ಕೆ ಭೇಟಿ ನೀಡುವಂತೆ ಸೂಚನೆ. ಮನುಷ್ಯನ ಅತಿಯಾಸೆಗೆ ಪ್ರಾಣಿ ಪಕ್ಷಿಗಳ ಜೀವನಾಡಿಯಾಗಿರುವ ಕೆರೆ ಕಟ್ಟೆಗಳ ನಾಶ. ಇದಕ್ಕಾಗಿ ಮನುಷ್ಯ ತಕ್ಕ ಬೆಲೆ ತೆರಬೇಕಾಗುತ್ತದೆ ಎಂದು ಎಚ್ಚರಿಸಿದ ನಾಡಪ್ರಭು ಕೆಂಪೇಗೌಡ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷ ಆನಂದ್ ಕಾಳೇನಹಳ್ಳಿ. ಮಕ್ಕಳ ಸಾಹಿತ್ಯ ಪರಿಷತ್ ಕಾರ್ಯಕ್ರಮದಲ್ಲಿ ಗಿಡ ನೆಟ್ಟು ಹೇಳಿಕೆ.
ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ಜನವಾರ್ತೆಯಲ್ಲಿ. ವಂದನೆಗಳು.